ಆರ್ಎಂಪಿ ವೈದ್ಯರ ಇಂಜೆಕ್ಷನ್ ಬೆನ್ನಲ್ಲೇ ಕುರಿಗಾಹಿ ಸಾವು, ಕುಟುಂಬಸ್ಥರ ಆಕ್ರೋಶ. ಇಂಡಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದಲ್ಲಿ ಇಂಜೆಕ್ಷನ್ ಪಡೆದ ಕೆಲವೇ ಕ್ಷಣಗಳಲ್ಲಿ ಕುರಿಗಾಹಿಯೊಬ್ಬರು ಮೃತಪಟ್ಟ ಘಟನೆ ಸೋಮವಾರ ನಡೆದಿದೆ. ಮಾವಿನಹಳ್ಳಿಯ ಮಾಳಪ್ಪ ಪೂಜಾರಿ ವಯ ಮೃತಪಟ್ಟ ದುರ್ದೈವಿ. ದಿನನಿತ್ಯದಂತೆ ಮಾಳಪ್ಪ ಪೂಜಾರಿ ಅವರು ಸೋಮವಾರ ಸಂಜೆ 4 ಗಂಟೆಯ ಸುಮಾರಿಗೆ ಕುರಿ ಮೇಯಿಸಿಕೊಂಡು ಮನೆಗೆ ಮರಳಿದ್ದರು. ಈ ವೇಳೆಗೆ ತಮಗೆ ಪಿತ್ತ ಆಗಿದೆ ಎಂದು ತಿಳಿಸಿದ್ದರು ಎನ್ನಲಾಗಿದೆ. ಕೂಡಲೇ ಚಿಕಿತ್ಸೆಗಾಗಿ ಗ್ರಾಮದ ಆರ್ಎಂಪಿ ವೈದ್ಯರಾದ ನಿಂಗರಾಜ ಹೊಸಮನಿ ಅವರನ್ನು ಮನೆಗೆ ಕರೆಸಲಾಗಿತ್ತು. ವೈದ್ಯರು ಇಂಜೆಕ್ಷನ್ ನೀಡಿದ ಕೆಲವೇ ಕ್ಷಣಗಳಲ್ಲಿ ರೈತ ಮೃತಪಟ್ಟಿದ್ದಾರೆ. ಈ ಕುರಿತು ಮಾತನಾಡಿರುವ ಮೃತನ ತಂದೆ ಮಲಕಪ್ಪ ಪೂಜಾರಿ, ಮಗನಿಗೆ ಪಿತ್ತವಾಗಿದೆ ಎಂದು ವೈದ್ಯರಾದ ನಿಂಗರಾಜ ಹೊಸಮನಿ ಕರೆಸಿದ್ದೆವು. ವೈದ್ಯರು ಬಂದು ಇಂಜೆಕ್ಷನ್ ನೀಡಿದರು. ಇಂಜೆಕ್ಷನ್ ನೀಡಿದ ಕೆಲವೇ ಕ್ಷಣಗಳಲ್ಲಿ ಮಗ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾನೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ವೈದ್ಯರ ನಿರ್ಲಕ್ಷ್ಯವೇ ಸಾವಿಗೆ ಕಾರಣವೆಂದು ಮೃತನ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ಗ್ರಾಮದಲ್ಲಿ ವಿಷಾದದ ಛಾಯೆ ಮೂಡಿದೆ.
ಏನಿಲ್ಲ, ನನಗೆ ಸ್ವಲ್ಪ ಕೈಕಾಲು ನೋಸ್ತಾವಂದು ಆ ಡಾಕ್ಟ್ರ್ ಫೋನ್ ಹಚ್ಚನ ಬಂದ್ರಿ. ಬಂದು ನನಗೆ ಇಂಜೆಕ್ಷನ್ ಮಾಡಿ ಹೋಗೋವಿದ್ದ. ಇವ ಮಗ ಕುರಿ ಹೋಗಿದ್ದ, ಕುರಿ ಹೊಡ್ಕೊಂಡು ಬಂದ. ಬಂದು ನನಗೆ ಒಂದು ಜರ ಪಿತ್ತ ಆಗ್ಯದ್ರಿ, ಒಂದು ಪಿತ್ತಿನ ಇಂಜೆಕ್ಷನ್ ಮಾಡಿರಿ ತಂದ. ಪಿತ್ತಿನ ಇಂಜೆಕ್ಷನ್ ಮಾಡೋಣ, ಅವ್ನು ಅರ್ಧ ಒಂದು ಇಂಜೆಕ್ಷನ್ ಮಾಡ್ದೆ. ಒಂದು ನಿಮಿಷನಾಗ ಅಲ್ಲೇ ಅಡಿಕೆ ಹೋಗ್ಲಿಕತ್ತ.
ನಿಮ್ಮ ಹೆಸರೇನು ರೀ? ನೀವು ಯಾವ ಊರದವರು? ಅವು ತಿರ್ಕೊಂಡ್ರೆ ನಿಮ್ಮ ಹೆಸರು, ಅವ್ರ ಹೆಸರೇನು? ನಿಮ್ಗೆ ಏನಾಗಬೇಕು?
ನನ್ನ ಮಗ ಆಗ್ಬೇಕು.
ಮಗ ಆಗ್ಬೇಕು. ಯಾವ ಊರು ರೀ?
ಮಾಯನಾಳಿ.
ಎಷ್ಟು ವರ್ಷ ಏನಾರು ಅವ್ರಿಗೆ?
35 ವರ್ಷ.
35 ವರ್ಷ.
ಅವ್ರಿಗೆ ಏನು ಸಮಸ್ಯೆ ಆಗೈತೆ ರೀ ದವಾಖಾನಿಗೆ ಹೋಗ್ಲಕ್ಕ?
ದವಾಖಾನಿಗೆ ಹೋಗೇ ಇಲ್ರಿ ಅವ.
ಹಾಂ ರೀ.
ಕುರಿ ಕಾಯ್ಕೊಂಡು ಬಂದಾನ ಅವ. ಬರ್ತಾನ, ನನಗೆ ಒಂದು ಇಂಜೆಕ್ಷನ್ ಮಾಡಿ ಡಾಕ್ಟ್ರ್ ಹೊಂಟಿದ್ದ, ಒಂದು ಪಿತ್ತಿನ ಇಂಜೆಕ್ಷನ್ ಮಾಡಿರ್ತಾನ. ಪಿತ್ತ ಭಾಳ ಆಗ್ಯದನ್ನ ನರ್ದಾಗ ಇಂಜೆಕ್ಷನ್ ಮಾಡ್ಯಾನ. ಇಂಜೆಕ್ಷನ್ ಮಾಡೋದು ಒಂದು ನಿಮಿಷನಾಗೆ ಅವ
ನಿಮ್ಮ ಮಗನಿಗೆ ಇಂಜೆಕ್ಷನ್ ಮಾಡೋಣ ಒಮ್ಮಲ್ಗೆ ಅಡಿಕೆ ಹೋಗದ?
ಹಾಂ, ಒಂದೇ ನಿಮಿಷನಾಗೆ.
ಯಾವ ಊರಾಗ ರೀ?
ಮೈನಾಳೆ.
ಡಾಕ್ಟ್ರ್ ಯಾರು ರೀ?
ಡಾಕ್ಟ್ರ್ ಆಳೂರದಿಂದ ಬರ್ತಾನೆ ಅವ.
ಹೆಸರೇನು ರೀ?
ಅವನ ಹೆಸರು ಗೊತ್ತಿಲ್ಲ ರೀ.
ಹ್ಞೂ, ಗೌರ್ಮೆಂಟ್ ಡಾಕ್ಟ್ರನೋ ಏನೋ ಪ್ರೈವೇಟ್ ಡಾಕ್ಟ್ರ್?
ಸುಮ್ಮ ಪ್ರೈವೇಟ್ ಬರ್ತಾನೆ.
ಸುಮ್ಮ ಬರ್ತಾನೆ ರೀ. ಈಗ ನಿಮ್ಮ ಮಗನಿಗೆ ಏನಾಗ್ಯದ ರೀ?
ಈಗೇನಾಗ್ಯದ ರೀ, ಅದು ಪಿತ್ತಿನ ಸಂಬಂಧ ಮಾಡೋಣ ಇಂಜೆಕ್ಷನ್ ಅದೇ ಇದು.
ಈಗ ಇಂಜೆಕ್ಷನ್ದಿಂದ ನಿಮ್ಮ ಮಗ ತೀರ್ಕೊಂಡಾರ ರೀ?
ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಕಪ್ಪ, ಅವನ ಹೆಸರು ಮಾಳಪ್ಪ.
ಆಗಿದೆ ಎಷ್ಟಕ್ಕೆ ರೀ ಇದು?
ನನ್ನ ಹೆಸರು
ಇಲ್ಲ, ಎಷ್ಟಕ್ಕಾಗಿದ್ರಿ ಇದು?
ಎಲ್ಲ ಕೂಡಿ 4ಕ್ಕೆ ಆಗ್ಯದ ರೀ.
ಈಗ ನಾ ಡಾಕ್ಟರ್ ಮೇಲೆ ಕಂಪ್ಲೇಂಟ್ ಏನು ಕೊಟ್ರೇನು?
ಏನು ಮಾಡೇ ಇಲ್ಲ ರೀ. ಅದೇ ಇಲ್ಲಿ ನಾವು ಆರೂವರೆ ಹಂಗೆ ದವಾಖಾನೆಗೆ ತೊಗೊಂಡಿದ್ವಿ.
ಮುಂದೆ ಏನು ಮಾಡ್ತೀರಿ ಈಗ ನೀವು ಇದಕ್ಕೆ?
ಮತ್ತು ಈಗೇನು ಕಂಪ್ಲೇಂಟ್ ಕೊಡಬೇಕಾಗ್ತದೆ ರೀ.